ಒಂದು ಸಂಜೆ ತರಬೇತಿಯ ಕಠಿಣ ದಿನದ ನಂತರ ಅರ್ಜುನ ತನ್ನ ಸಹೋದರರೊಂದಿಗೆ ಊಟಕ್ಕೆ ಕುಳಿತಿದ್ದಾನು. ಇದ್ದಕ್ಕಿದ್ದಂತೆ ಬಿರುಗಾಳಿಗೆ ಎಲ್ಲಾ ದೀಪಗಳು ಆರಿಹೋದವು.
ಸಂಪೂರ್ಣ ಕತ್ತಲು ಆವರಿಸಿತ್ತಾ?
ಸರಿಯಾಗಿ ಕೇಳಿದ್ರಿ, ಕತ್ತಲು. ಆದ್ರೂ ಅವನ ಸಹೋದರರು ಊಟ ಮಾಡುತ್ತಲೇ ಇದ್ರು. ಅವರ ಕೈಗಳು ಸಹಜವಾಗಿಯೇ ಆಹಾರವನ್ನ ಹುಡುಕುತ್ತಿದ್ದವು. ಯಾವುದೇ ಹಿಂಜರಿಕೆ ಇಲ್ಲ, ಯಾವುದೇ ತಪ್ಪಿಲ್ಲ. ಮತ್ತು ಆ ಕ್ಷಣದಲ್ಲಿ ಅವನಿಗೆ ಒಂದು ಮಿಂಚು ಹೊಳೆಯಿತು.
ಆ ಅರಿವು ಅವರಿಗೆ ಕಣ್ಣುಗಳ ಅಗತ್ಯವೇ ಇರಲಿಲ್ಲ.
ಅದೇ ಪಾಯಿಂಟ್. ಅವರ ಕೈಗಳು ಆ ಕ್ರಿಯೆಯನ್ನ ಅಷ್ಟೊಂದು ಬಾರಿ ಪುನರಾವರ್ತಿಸಿದ್ದವು. ಅಂದರೆ ಅವರ ದೇಹಗಳಿಗೆ ಏನು ಮಾಡಬೇಕೆಂದು ಸ್ವತಃ ತಿಳಿದಿತ್ತು. ಯಾವುದೇ ಪ್ರಜ್ಞಾಪೂರ್ವಕ ಆಲೋಚನೆ ಇಲ್ಲ, ಕೇವಲ ಶುದ್ಧ ಸಹಜ ಪ್ರವೃತ್ತಿ. ಮತ್ತು ಅರ್ಜುನ ಆಶ್ಚರ್ಯಪಟ್ಟ, ನನ್ನ ಕೈಗಳು ಕತ್ತಲಲ್ಲಿ ಆಹಾರವನ್ನು ಹುಡುಕಲು ಸಾಧ್ಯವಾದರೆ.